ವೈಜ್ಞಾನಿಕ ಜಾತಿ ಗಣತಿ ಸಮೀಕ್ಷೆಯಲ್ಲಿ ನವಜಾತ ಶಿಶುಗಳಿಗೆ ಯಾವ ರೀತಿ ಅವಕಾಶ ಕಲ್ಪಿಸಲಾಗಿದೆ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳು ಉತ್ತರ ನೀಡುವಂತೆ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಡಾಕ್ಟರ್ ವಾಸುದೇವ್ ಮೇಟಿ ಬಣ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆಯವರು ಒತ್ತಾಯಪಡಿಸಿದರು ಪಟ್ಟಣದ ಎಂಟು ಮತ್ತು ಒಂಬತ್ತನೇ ವಾರ್ಡ್ನಲ್ಲಿ ಜಾತಿ ಗಣತಿ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ನವಜಾತ ಶಿಶುಗಳಿಗೆ ಯಾವ ರೀತಿಯ ಅವಕಾಶ ಕಲ್ಪಿಸಲಾಗುವುದು ಎನ್ನುವುದಕ್ಕೆ ಜಿಲ್ಲಾಧಿಕಾರಿಗಳು ಉತ್ತರ ನೀಡುವಂತೆ ರಾಜ್ಯ ರೈತ ಸಂಘ ಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಅವರ ಬಣ್ಣದ ನಾಯಕನಟಿ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ ಮೀಸೆಯವರು ಒತ್ತಾಯಿಸಿದರು ಪಟ್ಟಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಅವರು ಸರ್ಕಾರ ಜಾತಿ ಗಣತಿ ಸಮೀಕ್ಷೆ ನಡೆಸಲು ಶಿಕ್ಷಕರನ್ನು ನೇಮಿಸಿದ್ದು ಆಪ್ ಮೂಲಕ ನೋಂದಾಯಿಸಿಕೊಳ್ಳುವಂತೆ ಆದೇಶಿಸಿದ್ದಾರೆ ಇದರಲ್ಲಿ ನವಜಾತ ಶಿಶುಗಳು ಮತ್ತು ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಆಧಾರ್ ಕಾರ್ಡ್ ಮತ್ತು ಪಡಿತರ ಚೀಟಿಯಲ್ಲಿ ಹೆಸರು ನೋಂದಣಿ ಆಗಿರುವುದಿಲ್ಲ ಅಂತ ಮಕ್ಕಳಿಗೆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ನೋಂದಾಯಿಸಲು ಯಾವ ರೀತಿಯ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ರು ಇದಕ್ಕೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಬೇಕಾಗಿದೆ ಇದೇ ರೀತಿಯಾದರೆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ನಮ್ಮ ಜನಸಂಖ್ಯೆ ಕಡಿಮೆ ಆದಂತೆ ಕಾಣುತ್ತೆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ನವಜಾತ ಶಿಶುಗಳಿಗೆ ಆಧಾರ್ ನಂಬರ್ ಹಾಗೂ ಪಡಿತರ ಚೀಟಿಯಲ್ಲಿ ಹೆಸರು ಇಲ್ಲದೇ ಇರುವಂಥ ಮಕ್ಕಳಿಗೆ ಬರೀ ಹೆಸರಿನಲ್ಲಿ ನೋಂದಾಯಿಸಿಕೊಳ್ಳಲು ಅವಕಾಶ ಕಲ್ಪಿಸಬೇಕು ಅಂತ ಆಗ್ರಹಿಸಿದರು ಪ್ರಸ್ತುತ ಜಾತಿ ಗಣತಿ ಸಮೀಕ್ಷೆ ನಡೆಸಲು ಒಂದು ವಾರ್ಡ್ಗೆ ಒಬ್ಬ ಶಿಕ್ಷಕರನ್ನು ನೇಮಿಸಿದು ಹೆಚ್ಚು ಜನಸಂಖ್ಯೆ ಹೊಂದಿರುವ ವಾರ್ಡ್ಗಳಿಗೆ ಒಬ್ಬ ಶಿಕ್ಷಕರನ್ನು ಹೇಗೆ ನಿರ್ವಹಿಸ್ತಾರೆ ಒಂದು ಕುಟುಂಬದ ಸಮೀಕ್ಷೆ ನಡೆಸಲು ಮೂವತ್ತರಿಂದ ನಲವತ್ತೈದು ನಿಮಿಷ ತೆಗೆದುಕೊಳ್ಳುತ್ತೆ ಹೆಚ್ಚು ಜನಸಂಖ್ಯೆ ಹೊಂದಿರುವ ವಾರ್ಡ್ಗಳಿಗೆ ಹೆಚ್ಚುವರಿ ಶಿಕ್ಷಕರನ್ನು ನೇಮಿಸಿ ಸಮೀಕ್ಷೆಯನ್ನು ಸಕಾಲಕ್ಕೆ ಪೂರ್ಣಗೊಳಿಸಲು ಅನುಕೂಲ ಮಾಡಿಕೊಡಬೇಕೆನ್ನುವುದು ಸರ್ಕಾರಕ್ಕೆ ಮನವಿ ಕರ್ನಾಟಕ ರಾಜ್ಯದಲ್ಲಿ ಜನಗಣತಿ ಅಥವಾ ಬಂದಂತಹ ಒಂದು ಸಮೀಕ್ಷೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಇಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ ಎಂಟು ತಿಂಗಳ ಮಗು ಹಾಗೂ ಒಂಬತ್ತು ತಿಂಗಳ ಮಗು ಹಾಗೂ ವರ್ಷದ ಮಗುವಿನ ಹೆಸರು ಅದರಲ್ಲಿ ತರತಿಲ್ಲ ಕಾರಣ ಅದರಲ್ಲಿ ಆಧಾರ್ ಕಾರ್ಡ್ ಕೇಳ್ತಾ ಇದೆ ಆ ಒಂದು ಉದ್ದೇಶದಿಂದ ಆ ರೇಷನ್ ಕಾರ್ಡಲ್ಲಿ ಹೆಸರು ಇನ್ನು ಇವರು ಸರ್ಕಾರ ತಿದ್ದುಪಡಿಗಾಗಲಿ ಸೇರ್ಪಡೆಗಾಗಲಿ ಅವಕಾಶ ಕೊಟ್ಟಿರಲ್ಲ ಆದ್ದರಿಂದ ರೇಷನ್ ಕಾರ್ಡಿಗೂ ಸೇರ್ಪಡೆ ಮಾಡೋಕ್ಕೂ ಆಗ್ತಿಲ್ಲ ಮತ್ತು ಆಧಾರ್ ಕಾರ್ಡನು ಮಾಡಿಸೋಕ್ಕಾಗ್ತಿಲ್ಲ ಹತ್ತು ಜನ ಸತ್ತರೆ ಇಪ್ಪತ್ತು ಜನ ಹುಟ್ಟುತ್ತಾರೆ ಎಂಬ ಒಂದು ಸಂದರ್ಭದಲ್ಲಿ ಈಗ ಎಷ್ಟೋ ಲಕ್ಷಾಂತರ ಮಕ್ಕಳುಗಳ ಒಂದು ಜನಸಂಖ್ಯೆ ಮಾದಿಗರ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತಂದು ನಾವು ಕಳವಳವನ್ನು ವ್ಯಕ್ತಪಡಿಸ್ತಾ ಇದ್ವಿ ಈ ಸಂದರ್ಭದಲ್ಲಿ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅತಿ ಶೀಘ್ರವಾಗಿ ಇದನ್ನು ಬಗೆಹರಿಸಬೇಕು ಹಾಗೂ ನಾಯ್ಕನೆಟ್ಟಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಎಂಟು ಮತ್ತು ಒಂಬತ್ತನೇ ವಾರ್ಡನ ಸುಮಾರು ಆರುನೂರಿಂದ ಏಳುನೂರು ಮನೆಗಳಿರುವ ಒಂದು ಎಂಟು ಮತ್ತು ಒಂಬತ್ತನೇ ವಾರ್ಡ್ನಲ್ಲಿ ಕೇವಲ ಎರಡು ಎರಡೆರಡು ಶಿಕ್ಷಕರನ್ನ ನೇಮಿಸಿದ್ದಾರೆ ಒಂದು ಮನೆಗೆ ಅರ್ಧ ಗಂಟೆ ಟೈಮ್ ತಗತ ತಗೊಳ್ತಾ ಇದೆ ಆದ್ದರಿಂದ ಅವರು ಸರ್ಕಾರ ಕೊಟ್ಟಂಥ ನಿಗದಿ ಮಾಡಿದಂಥ ಡೇಟ್ಗೆ ಪೂರೈಸೋಕ್ಕಾಗಲ್ಲ ಅಂತ ನಾವು ಕಳ ಕಳವಳವನ್ನು ವ್ಯಕ್ತಪಡಿಸ್ತಾ ಈ ಸಂದರ್ಭದಲ್ಲಿ ಈ ನಾಗರಿಕರು ಹಾಗೂ ಅದರಂತೆ ಈಗ ಕೆಲವು ಕೇವಲ ಎರಡೆರಡು ಶಿಕ್ಷಕರ ನಿಯಮ್ ನೇಮಿಸಿರದ ಕಾರಣ ವಿಳಂಬ ಆಗ್ತಾ ಇದೆ ಹಾಗಾಗಿ ಇನ್ನು ನಾಲ್ಕು ಜನ ಶಿಕ್ಷಕರನ್ನ ಹೆಚ್ಚುವರಿಯಾಗಿ ಕೊಡಬೇಕಾಗಿ ನಾವು ಆಗ್ರಹಿಸ್ತಾ ಇದ್ವಿ ಈ ಸಂದರ್ಭದಲ್ಲಿ ನಮಗೆ ಜಾತಿ ಗಣತಿಯನ್ನು ಸಂಪೂರ್ಣಗೊಳಿಸಲು ನಮಗೆ ಹೆಚ್ಚಿನ ಹೆಚ್ಚು ಹೆಚ್ಚುವರಿ ಶಿಕ್ಷಕರನ್ನ ಕೊಡಬೇಕಂತ ನಾವು ಜಿಲ್ಲಾ ಜಿಲ್ಲಾಧಿಕಾರಿಗಳ ಹಾಗೂ ಜಿಲ್ಲಾಡಳಿತನ ಸಂಬಂಧಪಟ್ಟ ಅಧಿಕಾರಿಗಳ ಹಾಗೂ ಮುಖ್ಯಮಂತ್ರಿಗಳ ಒಂದು ನೇರವಾಗಿ ಅವರಿಗೆ ನಾವು ಸಂದೇಶವನ್ನು ರವಾನಿಸ್ತಾ ಇದ್ವಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾವು ಇಷ್ಟಪಡ್ತೀವಿ